ನಮಸ್ಕಾರ.
ನಮಸ್ಕಾರ.
ಯಾವ ಊರು ಪುಟ್ಟ ನೀನು?
ಯರ್ಗ್ನಾಳ್.
ನಿನ್ನ ಹೆಸರೇನು?
ನವ್ಯಶ್ರೀ ಎಚ್ ಪಿ.
ಅಪ್ಪಾಜಿ ಅಮ್ಮನ ಹೆಸರೇನು?
ಅಪ್ಪಾಜಿ ಹೆಸರು ಪ್ರಕಾಶ್, ಅಮ್ಮನ ಹೆಸರು ವಿನುತಾ.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ ನೀನು?
Fourth standard.
Fourth ಸ್ಟ್ಯಾಂಡರ್ಡಾ? ಯಾವ ಸ್ಕೂಲಪ್ಪ?
Shri Taralabalu Jagadguru Higher Primary and High School, Danihalli.
Third ಸ್ಟ್ಯಾಂಡರ್ಡಲ್ಲಿ ಎಷ್ಟು ತೆಗೆದುಕೊಂಡು ಮಾರ್ಕ್ಸು?
ಸಾವಿರದ ಎಂಬತ್ತಕ್ಕೆ ಸಾವಿರದ ಅರವತ್ತಾರು.
ಓ, ಅಷ್ಟಕ್ಕೊಂದನಾ? ಎಷ್ಟು ಎಷ್ಟು ಎಷ್ಟನೇ ರ್ಯಾಂಕ್ ಅದು?
First rank.
First ರ್ಯಾಂಕಾ? Sweet ಕೊಡ್ಸಿದ್ಯಾ ಅವ್ರ ಸ್ಕೂಲ್ನವ್ರಿಗೆ?
ಹ್ಞೂ.
ಯಾವಾಗ ಕೊಡಿಸ್ತೀಯ?
ಶಾಲೆಗೆ ಹೋಗಕ್ಕೆ
ಶಾ ಸ್ಕೂಲಿಗೆ ಹೋಗೋಕೆ.
ಯಾವಾಗ ಕೊಡಿಸ್ತೀಯ? ಪಾಠ ಚೆನ್ನಾಗಿ ಮಾಡ್ತಾರ ಸ್ಕೂಲ್ನಾಗೆ?
ಹ್ಞೂ.
ಏನು ಓದ್ಬೇಕಂತಿದ್ಯಪ್ಪ ನೀನು?
ಟೀಚರ್.
ಟೀಚರ್ ಆಗ್ಬೇಕಂತಿದ್ಯಾ? ಹೈಸ್ಕೂಲ್ ಟೀಚರಾ, ಮಿಡ್ಲ್ ಸ್ಕೂಲ್ ಟೀಚರಾ?
High school teacher.
ಹೌದಾ? ಎಷ್ಟು ಅಂದರೆ ಮುಂದೆ ಟೀಚರ್ ಆಗ್ಬೇಕು ನೀವು, ಶಿಕ್ಷಣ ನೀಡ್ಬೇಕು ಮಕ್ಕಳಿಗೆ.
ಹ್ಞೂ.
ಹ್ಮ್ ಮತ್ತೇನು ಮಾಡ್ತೀಯ? ಆ ಶಾಲೆಯವ್ರಿಗೆ thanks ಹೇಳ್ತೀಯಾ? ಎಷ್ಟೊಂದು ಮಾರ್ಕ್ಸ್ ಬಂದಿದೆಯಲ್ಲ.
ಹ್ಞೂ.
ಹೇಳು. ಹ್ಞೂ ಅಂದರೆ?
ಎಲ್ಲ ಶಿಕ್ಷಕರಿಗೂ.
ಎಲ್ಲ ಶಿಕ್ಷಕರಿಗೂ thanks.
ಹಾಂ.